ನಮಸ್ಕಾರ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಕರ್ನಾಟಕ ಸರ್ಕಾರ, Kodagu Zilla panchayat, Swachh Bharat mission ಗ್ರಾಮೀಣ ಹಾಗೂ ಗ್ರಾಮ ಪಂಚಾಯಿತಿಯ ಸವಿನಯ ಕರೆಯೋಲೆ.
ಓ ಅಪ್ಪವ್ರೆ, ನಮಸ್ಕಾರ. ಏನ್ ವಿಷಯ? ಏನು ಕರೆಯೋಲೆ ಅಂತ ಹೇಳ್ತಿದ್ದೀರಾ? ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ತೀರಾ ನಮ್ಗೆ?
ಖಂಡಿತವಾಗಿ ತಿಳಿಸ್ಕೊಡ್ತೀನಿ ಅಣ್ಣ. ಇದೇ ಸೆಪ್ಟೆಂಬರ್ 15ರಿಂದ ಮುಂದಿನ ತಿಂಗಳು ಅಕ್ಟೋಬರ್ 2ರವರೆಗೆ ನಮ್ಮ ಗ್ರಾಮಗಳಲ್ಲಿ ಸ್ವಚ್ಛತಾ ಹಿ ಸೇವಾ ಪಾಕ್ಷಿಕ ಜಾಗೃತಿ ಕಾರ್ಯಕ್ರಮವನ್ನು ಜನರ ಸಹಭಾಗಿತ್ವದಲ್ಲಿ ಗ್ರಾಮಗಳಲ್ಲಿ ನಡೆಸಲಾಗುತ್ತಿದೆ.
ಓ, ಸಹಭಾಗಿತ್ವ ಅಂತ ಹೇಳ್ತಿದ್ದೀರಾ? ಯಾವ ಕಾರ್ಯಕ್ರಮದಲ್ಲಿ ಹೇಗೆ ನಾವು ಸಹಭಾಗಿತ್ವ ನೀಡಬೇಕು, ಸ್ವಲ್ಪ ತಿಳಿಸ್ಕೊಡ್ತೀರಾ?
ಖಂಡಿತವಾಗಿ ನಿಮ್ಮ ಸಹಭಾಗಿತ್ವ ನಮಗೆ ಬೇಕು ಅಣ್ಣ. ಮೊದಲನೆಯದಾಗಿ ನಮ್ಮ ಮನೆಯ ಶೌಚಾಲಯಗಳನ್ನು ಸುಸ್ಥಿರತೆಯಲ್ಲಿ ಇಟ್ಟುಕೊಳ್ಳಲು ಕ್ರಮ ತೆಗೆದುಕೊಳ್ಳೋಣ ಹಾಗೂ ಸಾರ್ವಜನಿಕ ಶೌಚಾಲಯಗಳ ಶುಚಿತ್ವವನ್ನು ಕಾಪಾಡುವಂತೆ ಇತರರಲ್ಲಿಯೂ ಜಾಗೃತಿ ಮೂಡಿಸೋಣ. ಎರಡನೆಯದಾಗಿ ಮನೆ, ಹೋಟೆಲ್, ಹೋಮ್ ಸ್ಟೇ ಇತ್ಯಾದಿ ಸ್ಥಳಗಳಲ್ಲಿ ಉತ್ಪತ್ತಿಯಾಗುವ ಹಸಿ ಮತ್ತು ಒಣ ತ್ಯಾಜ್ಯವನ್ನು ಪ್ರತ್ಯೇಕವಾಗಿ ವಿಂಗಡಿಸಿ ಒಣ ತ್ಯಾಜ್ಯವನ್ನು ಸ್ವಚ್ಛ ವಾಹಿನಿಗೆ ನೀಡೋಣ. ಋತುಚಕ್ರ ನೈರ್ಮಲ್ಯ ಕುರಿತು ಜಾಗೃತಿ ನೀಡೋಣ. ಮೂರನೆಯದಾಗಿ ನಮ್ಮ ಕುಡಿಯುವ ನೀರಿನ ಮೂಲದ ಸುತ್ತಮುತ್ತಲಿನ ಸ್ವಚ್ಛತೆ ಕಾಪಾಡೋಣ ಮತ್ತು ಮನೆ, ಹೋಟೆಲ್ ಇನ್ನಿತರ ಸ್ಥಳಗಳಲ್ಲಿ ಉತ್ಪತ್ತಿಯಾಗುವ ಬೂದು ನೀರನ್ನು ಪ್ರಾಥಮಿಕ ಹಂತದಲ್ಲಿಯೇ ನಿರ್ವಹಣೆಯಾಗುವಂತೆ ಕ್ರಮ ವಹಿಸೋಣ.
ಓ, ಗೊತ್ತಾಯ್ತು ಬಿಡಿ, ಸರಿಯಾಗೇ ಹೇಳಿದ್ರಿ. ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತೀವಿ, ಗ್ರಾಮದ ಎಲ್ಲರಿಗೂ ತಿಳಿಸ್ತೀವಿ, ಕಾರ್ಯಕ್ರಮ ಚೆನ್ನಾಗೇ ಮಾಡ್ಕೊಡೋಣ.
ಅಷ್ಟೇ ಅಲ್ಲ ಅಣ್ಣ, ಇನ್ನೊಂದು ಮುಖ್ಯವಾದ ವಿಷಯ ಇದೆ. ಜುಲೈ 1ರಿಂದ ನಾವು ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಏಕ ಬಳಕೆಯ ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ನಿಷೇಧ ಮಾಡಿದ್ದೀವಿ. ಹಾಗಾಗಿ ಏಕ ಬಳಕೆಯ ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ಬಳಸದಂತೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವುದು ಮತ್ತು ನಾವು ಕೂಡ ಅದರ ಬದಲಿಗೆ ಪರಿಸರ ಪ್ರಿಯ ಉತ್ಪನ್ನಗಳನ್ನು ಬಳಸೋಣ.
ಇನ್ನೇಕೆ ತಡ? ಬನ್ನಿ ಸ್ನೇಹಿತರೆ, ನಾವೆಲ್ಲರೂ ಕೂಡ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ನಮ್ಮ ಗ್ರಾಮ ಸ್ವಚ್ಛವಾಗಿರುವಂತೆ ಸಹಕರಿಸೋಣ. ಇತರರಿಗೂ ಈ ಕಾರ್ಯಕ್ರಮದ ಬಗ್ಗೆ ಜಾಗೃತಿ ಮೂಡಿಸೋಣ. ಸ್ವಚ್ಛಮೇವ ಜಯತೆ. ಹಾಗಾದ್ರೆ ಎಲ್ಲರೂ ನನ್ನ ಜೊತೆ ಹೇಳಿ, ಸ್ವಚ್ಛಮೇವ ಜಯತೆ, ಸ್ವಚ್ಛಮೇವ ಜಯತೆ.
ಸ್ವಚ್ಛಮೇವ ಜಯತೆ, ಸ್ವಚ್ಛಮೇವ ಜಯತೆ.
ಸ್ವಚ್ಛಮೇವ ಜಯತೆ.